Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೋಮವಾರ ಅನ್ನೋದು ಅತ್ಯದ್ಭುತವಾದ ಪರಮ ಪವಿತ್ರವಾದ ದಿನ. ಯಾಕಂದರೆ ನಾವುಗಳೆಲ್ಲರೂ ಕೂಡ ನಮ್ಮ ಮಕ್ಕಳು, ಗಂಡ, ಹೆಂಡ್ತಿ ಅನ್ನೋ ಥರ ಸಂಸಾರವನ್ನು ಚೆನ್ನಾಗಿಟ್ಕೊಳ್ಬೇಕು, ನೆಮ್ಮದಿಯಾಗಿರಬೇಕು ಅಂತ ತುಂಬ ಇಷ್ಟಪಡ್ತೀವಿ. ನಮ್ಮ ಸಂಸಾರದಲ್ಲಿ ಒಂದೊಂದು ಸಾರಿ ಏರುಪೇರಾಗ್ಬಿಡುತ್ತೆ ಹಾಗೂ ಏರಿಳಿತಗಳಿಂದ ತುಂಬ ಕಷ್ಟಗಳನ್ನು ಪಡ್ತಾ ಇರ್ತೀವಿ, ಅವಮಾನ ಪಡ್ತಾ ಇರ್ತೀವಿ, ಗೊತ್ತಿಲ್ಲದೆ ಕಠಿಣವಾದ ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಅನ್ನೋದು ಬಂದುಬಿಡುತ್ತೆ. ಅಂತಹ ಸಮಯಗಳಲ್ಲೇ ಈ ಪರಿಹಾರಗಳು ನಮಗೆ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಅಂತ ಹೇಳಬಹುದು. ತಂತ್ರಶಾಸ್ತ್ರಗಳಲ್ಲಿ ಸಾಸುವೆಗೆ ತುಂಬ ಪ್ರಾಧಾನ್ಯತೆ ಇದೆ. ಅದು ಎಷ್ಟು ಶಕ್ತಿ ಹೊಂದಿದೆ ಅನ್ನೋದು ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಯಾಕೆ ಸೋಮವಾರ ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನಕ್ಕೆ ಒಂದು ಡೌಟ್ ಅನ್ನೋದು ಇರುತ್ತೆ. ಅಂದರೆ ವರ್ಕಿಂಗ್ ಡೇಸ್ ಅನ್ನೋದರಲ್ಲಿ ಮೊದಲನೇ ದಿನ ಬರುತ್ತಲ್ವ, ನಮಗೆ ಕೆಲಸಗಳಿಗೆ ಹೋಗುವಂಥವರಿಗೆ ತುಂಬ ಪ್ರೆಷರ್ ಅನ್ನೋದಿರುತ್ತೆ. ಆ ದಿನ ಕೆಲಸ ಜಾಸ್ತಿ ಇರುತ್ತೆ, ಒದ್ದಾಡಿಕೊಂಡು ಬಂದಿರ್ತಾರೆ. ನಾವು ಆಗ ಕಿರಿಕಿರಿ, ಜಗಳ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅಂತಹ ಸಮಯಗಳಲ್ಲಿ ನಾವು ವಾರದಲ್ಲಿ ಮೊದಲನೆಯ ದಿನ ಸೋಮವಾರ ಸಂಜೆ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ವಾರ ಪೂರ್ತಿ ಅಷ್ಟೇ ನೆಮ್ಮದಿಯಾಗಿ ಇರ್ತೀವಿ ಅನ್ನೋದಕ್ಕೆ ಈ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ, ನಾವುಗಳು ಎಷ್ಟೇ ಪ್ರಯತ್ನ ಪಡ್ತಾ ಇದ್ದರೂ ಕೂಡ ಕೆಲಸದಲ್ಲಿ ಸ್ವಲ್ಪ ಕೂಡ ಒಂದು ಇಂಪ್ರೂವ್ಮೆಂಟ್ಸ್ ಅನ್ನೋದಿರೋದಿಲ್ಲ, ಆದಾಯ ಹೆಚ್ಚೇ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಖರ್ಚುಗಳು ತುಂಬಾ ಸಿಕ್ಕಾಪಟ್ಟೆ ಆಗ್ತಾ ಇದೆ, ಯಾಕೆ ಈ ಥರ ಮಾಡ್ತಾ ಇದ್ದೀವಿ ನಮಗೆ ಗೊತ್ತಾಗ್ತಾ ಇಲ್ಲ, ಇದೆಲ್ಲವೂ ಕೂಡ ನಮಗೆ ತುಂಬ ಮುಖ್ಯವಾಗಿರುವಂಥದ್ದೇ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಪದೇ ಪದೇ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡುವ ಒಂದು ಪರಿಸ್ಥಿತಿ ಬಂದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದರೆ ಏನಾಗುತ್ತೆ ಅಂದರೆ ಒಂದು ಚೇಂಜಸ್ ಅನ್ನೋದು ಜಾಸ್ತಿನೇ ಆಗುತ್ತೆ. ತುಂಬ ಜನ ನಮ್ಮ ಅಕ್ಕಪಕ್ಕದಲ್ಲಿರಬಹುದು, ನಮ್ಮವರೇ ಆಗಿರಬಹುದು, ತುಂಬಾ ಮನಸ್ಸುಗಳಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಆಗಿಬಿಟ್ರು ಅಂತ ಅಂದ್ಕೊಳ್ತಾರೆ. ಆದರೆ ನಮ್ಮ ಪರಿಸ್ಥಿತಿ ನಮಗೇನೆ ಗೊತ್ತಿರುತ್ತೆ, ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಆದರೂ ಕೂಡ ಯಾಕೆ ಈ ಸಮಸ್ಯೆಗಳು ಅನ್ನೋದು. ನೋಡೋರ್ಗೆ ಮಾತ್ರ ತುಂಬ ಚೆನ್ನಾಗಿದ್ದಾರೆ, ದುಡ್ಡು ಕಾಸಲ್ಲೂ ಕೂಡ ನಮಗಿಂತ ಮುಂದೆ ಹೋಗ್ಬಿಡ್ತಾರೆ ಅಂತಂದ್ಬಿಟ್ಟು ತುಂಬ ಅಸೂಯೆ ಪಡ್ತಾರೆ. ಅದರ ಎಫೆಕ್ಟ್ ಎಲ್ಲವೂ ಕೂಡ ನಮಗೆ, ನಮ್ಮ ಮಕ್ಕಳ ಮೇಲೆ ಆಗುತ್ತೆ. ಮನೆಯ ಸದಸ್ಯರಲ್ಲಿ ನೀವು ಯಾರಾದರೂ ಆಗಿರಬಹುದು, ಒಬ್ಬರು ದಾನ ಕೊಟ್ಟು ನೋಡಿ, ಅಂದರೆ ಹಿರಿಯರು ಯಾರಿಗಾದರೂ ದಾನ ಕೊಟ್ಟಾಗ ಅಥವಾ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾಗ ಆ ಮನೆಯವ್ರಿಗೆಲ್ರಿಗೂ ಕೂಡ ಅದು ಅಪ್ಲೈ ಆಗುತ್ತೆ. ಅದೇ ಥರನೇ ಕೆಟ್ಟದ್ದು ಮಾಡ್ತಾ ಇದ್ದರೂ ಕೂಡ ಅದು ಮನೆಯವರೆಗೂ ಕೂಡ ಅದು ತಟ್ಟುತ್ತೆ. ಇದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇ ಈ ರೀತಿಯ ಸಮಯಗಳಲ್ಲಿ ನಾವು ಸಾಸಿವೆಯ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ದುಡ್ಡು ಅನ್ನೋದು ನಮಗೆ ಬರುತ್ತೆ ಅಂದರೆ ಗೊತ್ತಾಗೋದಿಲ್ಲ, ಯಾಕೆ ಯಾವ ಕಡೆಯಿಂದ ಬರುತ್ತೆ, ನಾವು ಇಷ್ಟೇ ದುಡಿತಾ ಇದ್ದೀವಿ ಅಂತ ನಮಗೆ ನಾವೇ ಅಂದ್ಕೊಳ್ತೀವಿ. ನಮ್ಮ ಸಮಯ ಚೆನ್ನಾಗಿದೆ ಅಂತ ಹೇಳಿದ್ರೆ ದುಡ್ಡು ಯಾವುದೋ ಒಂದು ಕಡೆಯಿಂದ ನಮಗೆ ಯಾರಾದರೂ ಕೊಡೋದಿದ್ರೂ ಕೂಡ ಅದನ್ನು ನಾವು ಬಿಟ್ಟುಬಿಟ್ಟಿದ್ರೆ, ಅಂದರೆ ಅವರುಗಳು ಎಷ್ಟೋ ವರ್ಷಗಳಿಂದ ನಾವು ಕೇಳಿ ಸುಮ್ಮನೆ ಆಗಿಬಿಟ್ಟಿದ್ದೀವಿ, ಬರ್ತಾ ಇಲ್ಲ ಬಿಡಿ ಅಂತಂದ್ಬಿಟ್ಟು. ಸಮಯ ಅನ್ನೋದೊಂದು ಚೆನ್ನಾಗಿ ಆಗಿಬಿಟ್ರೆ ಈ ರೀತಿಯ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದೇವರು ಅನುಕೂಲ ಮಾಡಿಕೊಡ್ತಾನೆ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿರುತ್ತೆ. ಒಂದೇ ಒಂದು ಸ್ಪೂನಷ್ಟು ಸಾಸಿವೆಯನ್ನು ತಗೊಳ್ಳೋದ್ರಿಂದ ನಮಗಿರುವ ಎಷ್ಟೇ ಕೆಟ್ಟ ಶಕ್ತಿ ನಮ್ಮಲ್ಲಿ ನಮಗೆ ಗೊತ್ತಿರೋದಿಲ್ಲ, ಆ ಕೆಟ್ಟ ಶಕ್ತಿಯ ಪ್ರಭಾವದಿಂದನೇ ಜಾಸ್ತಿ ನೆಗೆಟಿವ್ ಅನ್ನೋದು ಮನೆಯಲ್ಲಿ ಇರುತ್ತೆ. ಆ ಸಮಯಗಳಲ್ಲಿ ಈ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ಈ ವಸ್ತುಗಳಿಗೆ ತುಂಬಾ ಶಕ್ತಿ ಇರೋದ್ರಿಂದ ಸಾಸಿವೆಯನ್ನು ಒಂದಿಷ್ಟು ನೀವು ತಗೊಂಡ್ರೆ ಸಾಕಾಗುತ್ತೆ. ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ಮೊದಲು ಒಂದು ಪೇಪರಲ್ಲಿ ಇದನ್ನು ಹಾಕ್ಕೊಳ್ಳಿ, ಖಾಲಿ ಪೇಪರಲ್ಲಿ ಹಾಕ್ಕೊಳ್ಳಿ. ಯಾರಾದರೂ ನಿಮ್ಗೆ ಏನಾದರೂ ಕೇಡನ್ನು ಬಯಸ್ತಾ ಇದ್ದರೆ ಅಥವಾ ದುಡ್ಡು ನಿಮಗೆ ಕೊಡದೇ ಇದ್ದರೆ, ಕೆಟ್ಟ ಅನುಭವಗಳು ಆಗ್ತಾ ಇದ್ದರೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇದ್ದರೆ ಇವುಗಳನ್ನು ನಾವು ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಕ್ಲಾಕ್ ವೈಸ್ 7 ಸಾರಿ ನಿಮ್ಮ ತಲೆಯ ಸುತ್ತ ಸುತ್ತಬೇಕಾಗುತ್ತೆ. ಈ ಪೇಪರಲ್ಲಿ ಹಾಕ್ಬಿಟ್ಟು ಮನೆಯ ಹೊರಗಡೆ ಬಂದು ನಿಂತ್ಕೊಂಡು ಇದನ್ನು ಸುತ್ತಬಿಟ್ಟು ಕೈಯಲ್ಲಿಟ್ಕೊಂಡು ನಿಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಹೇಳಿಕೊಂಡು ಇದನ್ನು ತಗೊಂಡೋಗ್ಬಿಟ್ಟಿದ್ದೆ. ಆರಾಮಾಗಿ ನಾವು ಇನ್ನೇನು ವಾಕಿಂಗ್ ಮಾಡ್ತೀವಲ್ವ ರಾತ್ರಿ ಸಮಯಗಳಲ್ಲಿ, ಅಂತಹ ಸಮಯಗಳಲ್ಲಿ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಬಿಸಾಕೋದು. ಇಷ್ಟು ಮಾಡಿದ್ರೆ ಸಾಕು. ನೋಡಿ ಎಷ್ಟೆಲ್ಲ ನಮಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ರಾತ್ರಿ ಮಲಗಿದಾಗ ನಮಗೆ ಒಂದು ನೆಮ್ಮದಿ ಅನ್ನೋದು ಸಿಗುತ್ತೆ. ಇನ್ನಷ್ಟು ಈ ಸಂಖ್ಯೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ನಿಮ್ಮ ಪರ್ಸಲ್ಲಿ ಬರೆದಿಟ್ಕೊಳ್ಳಿ. ತುಂಬ ಜನಕ್ಕೆ ಕೆಲವೊಂದು ಪರ್ಸ್ಗಳು, ಬ್ಯಾಗು, ಆ ಕಲ್ಲರು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಹೊಂದಿಕೊಂಡಿದೆ, ಆಗಿ ಬರ್ತಾ ಇದೆ. ಯಾವಾಗಲೂ ನಮ್ಮ ಪರ್ಸಲ್ಲಿ ಒಂದು 100 ರೂಪಾಯಿ ಆದರೂ ಇದ್ದೇ ಇರುತ್ತಪ್ಪ, ಖಾಲಿ ಆಗೋದಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಇನ್ನು ಕೆಲವರು ಈ ಪರ್ಸ್ ತಗೊಂಡಿದ್ದು 1 ರೂಪಾಯಿ ಕೂಡ ನಾವು ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ನಾವುಗಳು ಏನು ತಪ್ಪು ಮಾಡ್ತೀವಿ ಗೊತ್ತಾ? ಪರ್ಸ್ ತಗೊಂಡಾಗ ಅಥವಾ ನಮ್ಮ ಪರ್ಸಲ್ಲಿ ಯಾವಾಗಲೂ ದುಡ್ಡು ಎತ್ಕೊಳ್ಳೋದು ಇಡೋದು ಮಾಡ್ತೀವಲ್ವಾ, ಒಂದೇ ಸಾರಿ ಇಟ್ಬಿಡ್ತೀವಿ ಎಲ್ಲ ದುಡ್ಡನ್ನು ಸೇರಿಸ್ಬಿಟ್ಟಿದ್ದೆ. ಏನು ತುರುಕು ಬಿಡೋದು, ಇಲ್ಲಾಂದರೆ ಯಾರಾದರೂ ನೋಡ್ತಾರೆ ಬೇಗ ಫಾಸ್ಟಾಗಿ ಇಟ್ಬಿಡಬೇಕು, ಮಡಚ್ಬಿಟ್ಟು ಹೆಂಗಂದರೆ ಹಂಗೆ ಅಂತ ಇಟ್ಬಿಡ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಅಕಸ್ಮಾತ್ ಒಂದು 2 ನೋಟು 3 ನೋಟು ಆ ಥರ ಇದೆ ಅಂದರೆ 2 ಸಾರಿ ಇಡಿ. ಆ ಥರ ಸಿಂಪಲ್ಲಾಗಿ ನಾವು ಬದಲಾವಣೆ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಒಂದು ಪೇಪರಲ್ಲಿ ಈಗ ತಿಳಿಸಿದ ಸಂಖ್ಯೆಗಳನ್ನು ನೀವು ಆರಾಮಾಗಿ ಬರ್ಕೊಳ್ಳಿ. ಈ ಸಂಖ್ಯೆಗಳು ನಮಗೆ ದುಡ್ಡನ್ನು ಸೇರಿಸುತ್ತೆ. ಅಂದರೆ ನಮ್ಮ ಖಾಲಿ ಕೈ ಇರೋದಿಲ್ಲ ಯಾವಾಗಲೂ ಅಷ್ಟೇ. ಪರ್ಸಲ್ಲಿ ಸದಾಕಾಲ ನಮ್ಮ ಖರ್ಚಿಗೆ ಆಗುವಷ್ಟು ದುಡ್ಡು ಅನ್ನೋದು ಒದಗಿ ಬರುತ್ತೆ. ಎಷ್ಟೋ ಜನಕ್ಕೆ ಅವಶ್ಯಕತೆಗೆ ತಕ್ಕಂಥ ದುಡ್ಡು ಕೂಡ ಒದಗಿ ಬರೋದಿಲ್ಲ. ಎಷ್ಟೋ ದಿನಗಳು ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ನಮಗೆ ಒಂದು 100 ರೂಪಾಯಿ ಕೂಡ ಸಮಯಕ್ಕೆ ಸಿಗಲ್ಲ ಅಂತ ಹೇಳ್ತಾರೆ. ಅಂತಹವರೆಲ್ಲ ಈ ಸಂಖ್ಯೆಯನ್ನು ನೀವು ಯಾವ ಪೆನ್ನು ಯಾವ ಕಲ್ಲರಲ್ಲಾದರೂ ಬರ್ಕೊಳ್ಬಹುದು, ತೊಂದರೆ ಇಲ್ಲ.
888 555 99 ಅಂತ ಬರ್ಕೊಳ್ಳಿ. ಯಾವ ಪೆನ್ನಾದರೂ ತಗೊಳ್ಳಿ ಸ್ನೇಹಿತರೆ. ಬರ್ಕೊಂಡಿದ್ದೆ ನೀವು ನಮ್ಮ ಪರ್ಸಲ್ಲಿ ಇದನ್ನು ಇಟ್ಕೊಳ್ತೀವಿ, ದುಡ್ಡು ಯಾವಾಗಲೂ ನಮ್ಮ ಜೋಬಲ್ಲಿ ಇರಲಿ ಅಥವಾ ನಮ್ಮ ಪರ್ಸಲ್ಲಿ ಇರಲಿ ಅಂತ ಕೇಳ್ಕೊಂಡಿದ್ದೆ, ಇದನ್ನು ಇಟ್ಕೊಳ್ಳಿ. ಇವೆರಡೂ ಪರಿಹಾರಗಳು ಮಾತ್ರ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರಿಗೆ ನಂಬಿಕೆ ಇರೋದಿಲ್ವೋ ಅವರು ಮಾಡ್ಕೊಳ್ಳೋದ್ರಿಂದ ಯೂಸು ಆಗೋದಿಲ್ಲ. ನಂಬಿಕೆ ಇಟ್ಟು ಮಾಡಿಕೊಂಡಾಗ ತಪ್ಪದೇ ನಮಗೆ ದೇವರು ಕೂಡ ಸಹಾಯ ಮಾಡ್ತಾನೆ. ಇದನ್ನು ಮತ್ತೆ ಯಾವ ದಿನ ನಾವು ಚೇಂಜ್ ಮಾಡಬೇಕು ಅನ್ನೋದೆಲ್ಲನೂ ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಿಮಗೆ ಗೊತ್ತಾಗುತ್ತೆ ಈ ಪರ್ಸಲ್ಲಿ ಇಟ್ಕೊಂಡಾಗ ಅದರ ಬದಲಾವಣೆ ಯಾವ ಥರ ಆಯಿತು ಅಂತಂದ್ಬಿಟ್ಟು. ಮತ್ತೆ ನೀವು ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಯಾವುದಾದ್ರೂ ಸೋಮವಾರದ ದಿನಗಳಲ್ಲೇ ಬದಲಾವಣೆ ಮಾಡ್ಕೊಳ್ಳಿ. ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಚೀಟಿಯನ್ನು ಮತ್ತೆ ಬರ್ಕೊಂಡಿದ್ದೆ ಕೇಳಿಕೊಂಡು ನಿಮ್ಮ ಪರ್ಸಲ್ಲಿ ಹುಷಾರಾಗಿ ಇಟ್ಕೊಳ್ಳಿ. ಈ ಥರ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದರೆ ನಮಗೆ ಕಷ್ಟಗಳು ಅನ್ನೋದು ಅಷ್ಟೊಂದು ಗೊತ್ತಾಗೋದಿಲ್ಲ. ದುಡ್ಡು ಅನ್ನೋದು ಬರುತ್ತೆ, ಸಮಸ್ಯೆಗಳು ದೂರ ಆಗುತ್ತೆ, ಸುಲಭವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.